ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ, ಸುಸ್ವಾಗತ. ಇವತ್ತು ಸೋಮವಾರ, ನಮ್ಮನೆ ದೇವರು ವಾರ. ನಮ್ಮನೆ ದೇವರು ಬಂದು ಮಾದಪ್ಪ, ಮಲೆ ಮಾದೇಶ್ವರ ಮನೆ ದೇವರು. ಇವತ್ತು ಪೂಜೆ ಮಾಡಿದ್ದೆ. ಮತ್ತು ನನ್ನ ಫ್ರೆಂಡ್, ನನ್ನ ಮುದ್ದಾದ ಗೆಳತಿ, ಮಹಾಲಕ್ಷ್ಮಿ ಅಂತಲೇ ನಾನು ಅವ್ರನ್ನ ಕರಿತೀನಿ, ಪುಷ್ಪ ಬೈರೇಗೌಡ ಅಂತ. ಅವ್ರಿಗೆ ಹೇಳ್ತಾ ಇದ್ರು, ಅಕ್ಕ ನೀನು ಪೂಜೆ ಮಾಡೋದನ್ನ ನಂಗೊಂದ್ಸಲಿ ತೋರ್ಸಕ್ಕ, ಹೇಗೆ ಪೂಜೆ ಮಾಡ್ತೀಯಾ, ಪೂಜೆ ಮಾಡೋದಲ್ಲ ಮತ್ತು ಕುಕ್ಕಿಂಗ್ ಮಾಡೋದು ಅದೆಲ್ಲ ತೋರ್ಸಕ್ಕ ಅಂತ ಹೇಳಿದರು. ಅದಕ್ಕೆ ಇವತ್ತು ಅವ್ರಿಗೋಸ್ಕರ ಈ ಬ್ಲಾಗ್ ಮಾಡ್ತಾಯಿದ್ದೀನಿ. ನೋಡು ಮಹಾಲಕ್ಷ್ಮಿ, ಹೊಸ್ಲು ಪೂಜೆ ಮಾಡಿದ್ದೀನಿ. ನೋಡು ಚಿನ್ನಿ, ಮನೆ ದೇವ್ರನ್ನ ಈ ರೀತಿ ಪೂಜೆ ಮಾಡ್ತೀನಿ ನಾನು. ಕಳಶ ಏನು ಇಡಕ್ಕೆ ಹೋಗಲ್ಲ ನಾನು. ಅಮ್ಮನ ಮನೇಲಿ ಇಡ್ತಾ ಇದ್ದೆ ಮೊದಲು, ಅಮ್ಮನ ಜೊತೆನೇ ಇದ್ದಿದ್ದು, ಕಳಶ ಇಡ್ತಾ ಇದ್ದೆ. ಇವಾಗ ಇಲ್ಲ, ಯಾಕೆಂದರೆ ಮಕ್ಕಳು ಎಲ್ಲಿ ಬೀಳಿಸ್ಬಿಡ್ತಾರೋ ಅನ್ನೋ ಭಯಕ್ಕೆ ನಾನು ಕಳಶ ಇಡೋಕ್ಕೆ ಹೋಗಲ್ಲ. ಇಲ್ಲಿ ಒಂದು ವಿಶೇಷತೆ ಏನು ಅಂದರೆ, ಗಣೇಶ ಮತ್ತು ಸರಸ್ವತಿ ಫೋಟೋ ಇದೆಯಲ್ಲ, ಇದು ಮಾತ್ರ ನಾನು ತೊಗೊಂಡಿರೋದು. ಮಿಕ್ಕಿದ ಎಲ್ಲ ದೇವ್ರೂ ಗಿಫ್ಟಾಗಿ ಬಂದಿತ್ತು. ಒಂದೊಂದಾಗಿ ಹೇಳ್ತೀನಿ, ಯಾರು ಏನು ಹೆಂಗೆ ಕೊಟ್ಟಿದ್ದು ಅಂದ್ಬಿಟ್ಟು. ನೋಡಿ, ಆವಾಗಲೇ ಹೇಳ್ದಂಗೆ ಗಣೇಶ ಫೋಟೋ ಮಾತ್ರ ನಾವು ತೊಗೊಂಡಿದ್ದು. ರಾಘವೇಂದ್ರ ಸ್ವಾಮಿ ಫೋಟೋ ಬಂದು ಸುಧೇಂದ್ರ ಶೆಟ್ಟಿ ಸರ್ ಅಂತ ಇದ್ದಾರೆ. ನನಗೆ ನೆಕ್ ಆಪ್ರೇಷನ್ ಆಯ್ತಲ್ವಾ, ಆ ಟೈಮಲ್ಲಿ ಟಿಕ್ಕಿ ಟಿಕ್ಕಿ ಅಂತ ಒಂದು ಆ್ಯಪ್ ಇದೆ. ಆ ಆ್ಯಪಿಂದ ತುಂಬ ಜನ ನನ್ನ ನೋಡೋಕ್ಕೆ ಬಂದಿದ್ದರು. ಅವ್ರಿಗೆಲ್ಲ ನಿಜ ಇಲ್ಲಿ ಈ ಮೂಲಕ ನನ್ನ ಧನ್ಯವಾದನ ನಾನು ತಿಳಿಸ್ತೀನಿ. ಆವಾಗ ನೋಡೋಕ್ಕೆ ಬಂದಾಗ ಸರ್ ಸುಧೇಂದ್ರ ಶೆಟ್ಟಿ ಸರು ರಾಘವೇಂದ್ರ ಸ್ವಾಮಿ ಫೋಟೋ ಗಿಫ್ಟಾಗಿ ನನಗೆ ಕೊಟ್ಟರು. ಮಂತ್ರಾಲಯಕ್ಕೆ ಹೋಗಿದ್ರಂತೆ, ಮಂತ್ರಾಲಯ ಮುಗಿಸ್ಕೊಂಡು ಸೀದಾ ನಮ್ಮ ಮನೆಗೆ ಬಂದಿದ್ದು, ಅವಾಗ ಫೋಟೋ ಕೊಟ್ಟರು. ಮತ್ತು ಇಲ್ಲಿ ಬಾಲಕೃಷ್ಣ ಇದೆಯಲ್ಲ, ಬಾಲಕೃಷ್ಣ ಬಂದು ಪುಟ್ಟಸ್ವಾಮಿ ಅಣ್ಣ ಅಂತ ಇದ್ದಾರೆ, ಅವ್ರು ಕೊಟ್ಟಿದ್ದು. ರಕ್ಷಾಬಂಧನ ಹಬ್ಬಕ್ಕೆ ರಾಖಿ ಕಟ್ಟಿದ್ದಕ್ಕೆ ಅವರು ನನಗೆ ಇದನ್ನ ಗಿಫ್ಟಾಗಿ ಕೊಟ್ಟರು. ಆಮೇಲೆ ಈ ಶಿವಲಿಂಗ ಇದೆಯಲ್ಲ, ಶಿವಲಿಂಗ ಬಂದು ನನಗೆ ದಾರಿಯಲ್ಲಿ ಸಿಕ್ಕಿದ್ದು. ಅದು ನನಗೆ ಸಿಕ್ತಲ್ಲ ಅಂದ್ಬಿಟ್ಟು ತಂದು ಮನೆಗಿಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಗಣೇಶ ಇದೆಯಲ್ಲ, ಇದು ಬಂದು ನಮ್ಮ ಚಿಕ್ಕಮ್ಮ ಸೊಸೆ ಇದ್ದಾರಲ್ಲ, ಅವರ ಫ್ರೆಂಡು ಮದುವೆಗೆ ಇನ್ವೈಟ್ ಮಾಡೋಕ್ಕೆ ಬಂದಿದ್ದರು, ಇನ್ವಿಟೇಷನ್ ಕಾರ್ಡ್ ತೊಗೊಂಡು. ಆವಾಗ ಜೊತೆಗೆ ಈ ಗಿಫ್ಟ್ ಕೊಟ್ಟರು. ಆಮೇಲೆ ಇದು ಅಜ್ಜನ ವಿಗ್ರಹ, ಗುರುವಣ್ಣ ಅಂತ ಇದ್ದಾರೆ, ಅವ್ರು ನನಗೆ ಕೊಟ್ಟಿದ್ದು. ಹುಬ್ಳಿ ಫಂಕ್ಷನಲ್ಲಿ ಇದ್ದಾಗ ಇದನ್ನು ನನಗೆ ಗಿಫ್ಟಾಗಿ ಕೊಟ್ಟರು, ಅಜ್ಜಂದು ವಿಗ್ರಹನ. ಆಮೇಲೆ ಇಲ್ಲಿ ಪುಟ್ಟು ಗಣಪ ಇದ್ದಾನಲ್ಲ, ಪುಟ್ಟು ಗಣಪನ ಲಕ್ಷ್ಮಿ ಅಂತ ಇದ್ದಾರೆ, ಅವರು ನನಗೆ ಗಿಫ್ಟಾಗಿ ಕೊಟ್ಟಿದ್ದು. ಆಮೇಲೆ ಈ ದಾರ ಬಂದು ಮಾದೇಶನ ಬೆಟ್ಟದಲ್ಲಿ ತಂದಿದ್ದು.
ಮತ್ತು ಮಣ್ಣಿನ ದೀಪ ಹಚ್ತೀನಿ ನಾನು ಈ ರೀತಿ. ಮತ್ತು ಈ ಇದು ಬಾಲಕೃಷ್ಣನ ಬಗ್ಗೆ ಹೇಳ್ಬೇಕಂದ್ರೆ ಇದು ಫೈಬರಲ್ಲಿ ಅಂದರೆ ರಾತ್ರಿ ಹೊತ್ತು ಲೈಟು ಹಂಗೆ ಫ್ಲ್ಯಾಶ್ ಆಗಿ ಒಂಥರ ಕಾಣಿಸುತ್ತೆ, ಕೃಷ್ಣ ಕಾಣಿಸುತ್ತೆ. ಹೇಳ್ಬೇಕಂದ್ರೆ ಇದನ್ನ ಇಡಬಾರ್ದು ಅಂತ ಹೇಳ್ತಾರೆ, ಆದರೆ ನನಗೇನು ಇಟ್ಟು ಪೂಜೆ ಮಾಡಿದ್ಮೇಲೆ ನನಗೇನು ಅಂತ ತೊಂದರೆ ಏನಾಗಿಲ್ಲ. ಹಂಗಿರೋದೆಲ್ಲ ಗಿಫ್ಟಾಗಿ ಕೊಟ್ಟಿರೋ ದೇವ್ರುಗಳೇ. ನನಗೆ ಪೂಜೆ ಮಾಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಅಂದರೆ ಪುಷ್ಪನ ಬಗ್ಗೆ ಮಾತಾಡಬೇಕು ಅಂದರೆ ಆ ಹುಡುಗಿ ಎಷ್ಟು ಮುದ್ದಾಗಿದೆಯೋ ಮತ್ತು ಆ ರೂಪ ಹೆಂಗಿದೆ ಗೊತ್ತಾ, ಮಹಾಲಕ್ಷ್ಮಿ ರೂಪ. ನಾನು ಆಕೆಗೆ ಹಂಗೆ ಹೇಳೋದು, ನೀನು ಮುದ್ದು ಮಹಾಲಕ್ಷ್ಮಿ ಇದ್ದಂಗಿದೆಯಾ, ಯಾಕೆಂದರೆ ದೇವ್ರ ಕಡೆ ತುಂಬಿ ತುಳುಕುತ್ತೆ, ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಮಹಾಲಕ್ಷ್ಮಿನೇ ದೈವಿಕ ಕಳೆ ಆ ಹುಡುಗಿಗೆ ಇರೋದು. ನಂಗೆ ತುಂಬಾ ಇಷ್ಟ ಆ ಮಗು ಅಂದರೆ ನಂಗೆ ತುಂಬಾ ಇಷ್ಟ. ಅಷ್ಟೇ ಸಾಧು, ಎಷ್ಟು ಮುದ್ದಾಗಿ ಮಾತಾಡ್ತಾಳೆ ಅಂದರೆ ಆ ಧ್ವನಿ ಕೇಳೋಕ್ಕೆ ಒಂಥರ ಹಿಂಪು ಅನಿಸುತ್ತೆ ನನಗೆ. ನಾನು ತುಂಬ ಮನ್ಸಾರೆ ದೈವಿಕ ಕಳೆ ಅಂತ ಹೇಳೋದು, ನಾನು ಬಾಯ್ಬಿಟ್ಟು ಹೇಳಿರೋದು ಅಂದರೆ ಆ ಹುಡುಗಿಗೆ ಮಾತ್ರ. ನಿಜ ಸಾಕ್ಷಾತ್ ಮಹಾಲಕ್ಷ್ಮಿನೇ ಅವಳು. ಸಾರಿ, ಸಲಿಗೆ ಮೇಲೆ ಅವಳು ಅಂದ್ಬಿಟ್ಟೆ. ನೋಡ್ತೀಯಾ, ಈ ರೀತಿ ನಾನು ಪೂಜೆ ಮಾಡೋ ರೀತಿ. ನಿಂಗೆ ಖುಷಿ ಆಯಿತಾ ನನ್ನ ಮುದ್ದು ಮಹಾಲಕ್ಷ್ಮಿ ಪುಷ್ಪ? ಓಕೆನಾ? ಮತ್ತು ಈಗ ಆಚೆ ಹೋಗಬೇಕು, ಟೈಮ್ ಆಗ್ತಾಯಿದೆ. 11 ಗಂಟೆ ಒಳಗಾಗಿ ನಾನು ಆಫೀಸಲ್ಲಿ ಇರಬೇಕು. ಅದರಿಂದಾಗಿ ಈ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.